ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಶ್ಲೋಕ 15, 16 ಮತ್ತು 17ರಲ್ಲಿ ಬರುವಂತಹ ಭಗವಂತನ ನಾಮಗಳು ಮತ್ತು ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ಮತ್ತು ಪಾಣಿನಿ ವ್ಯಾಕರಣದ ರೀತಿಯಲ್ಲಿ ಶ್ಲೋಕನ ಉಚ್ಚಾರ ಮಾಡೋಣ. ಶ್ಲೋಕ 15.
ಲೋಕಾಧ್ಯಕ್ಷಃ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷಃ ಕೃತಾಕೃತಃ ಚತುರಾತ್ಮಾ ಚತುರ್ವ್ಯೂಹಶ್ಚತುರ್ದಂಷ್ಟ್ರಶ್ಚತುರ್ಭುಜಃ.
ಈ ಶ್ಲೋಕದಲ್ಲಿ ಬರುವಂತಹ ನಾಮಗಳು: ಓಂ ಲೋಕಾಧ್ಯಕ್ಷಾಯ ನಮಃ, ಓಂ ಸುರಾಧ್ಯಕ್ಷಾಯ ನಮಃ, ಓಂ ಧರ್ಮಾಧ್ಯಕ್ಷಾಯ ನಮಃ, ಓಂ ಕೃತಾಕೃತಾಯ ನಮಃ, ಓಂ ಚತುರಾತ್ಮನೇ ನಮಃ, ಓಂ ಚತುರ್ವ್ಯೂಹಾಯ ನಮಃ, ಓಂ ಚತುರ್ದಂಷ್ಟ್ರಾಯ ನಮಃ, ಓಂ ಚತುರ್ಭುಜಾಯ ನಮಃ. ಈ ರೀತಿಯಾಗಿ ಈ ಶ್ಲೋಕದಲ್ಲಿ ಭಗವಂತನ 8 ನಾಮಗಳಿವೆ. ಬನ್ನಿ, ಇವಾಗ ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. 133ನೆಯ ನಾಮ ಲೋಕಾಧ್ಯಕ್ಷ. ಲೋಕಾಧ್ಯಕ್ಷ ಎಂದರೆ ಸಮಸ್ತ ಲೋಕಗಳ ಅಧಿಪತಿಯಾಗಿರುವವನು. ಆದ್ದರಿಂದ ಭಗವಂತನನ್ನು ಲೋಕಾಧ್ಯಕ್ಷ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಲೋಕಾಧ್ಯಕ್ಷಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸುರಾಧ್ಯಕ್ಷ. ಸುರರಿಗೆಲ್ಲ ಒಡೆಯನಾಗಿರುವವನು, ಅಂದರೆ ದೇವತೆಗಳ ಅಧ್ಯಕ್ಷನಾಗಿರುವುದರಿಂದ ಭಗವಂತನು ಸುರಾಧ್ಯಕ್ಷನು. ಈ ನಾಮವನ್ನು ಹೇಳುವಾಗ ಓಂ ಸುರಾಧ್ಯಕ್ಷಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಧರ್ಮಾಧ್ಯಕ್ಷ. ಧರ್ಮಾಧ್ಯಕ್ಷ ಎಂದರೆ ಅನುರೂಪವಾದ ಫಲ ಕೊಡುವುದಕ್ಕಾಗಿ ಧರ್ಮ ಮತ್ತು ಅಧರ್ಮಗಳ ನಿರ್ಣಯ ಮಾಡುವವನು. ಈ ನಾಮವನ್ನು ಹೇಳುವಾಗ ಓಂ ಧರ್ಮಾಧ್ಯಕ್ಷಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಕೃತಾಕೃತಃ. ಕೃತ ಅರ್ಥಾತ್ ಕಾರ್ಯರೂಪಿ, ಅಕೃತ ಅರ್ಥಾತ್ ಕಾರಣರೂಪಿ. ಎರಡು ರೂಪದಿಂದ ಇರುವುದರಿಂದ ಭಗವಂತನು ಕೃತಾಕೃತನು. ಈ ನಾಮವನ್ನು ಹೇಳುವಾಗ ಓಂ ಕೃತಾಕೃತಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಚತುರಾತ್ಮ.
ಸೃಷ್ಟಿಯ ಉತ್ಪತ್ತಿ ಇತ್ಯಾದಿಗಾಗಿ ನಾಲ್ಕು ಬೇರೆ ಮೂರ್ತಿಗಳುಳ್ಳವನು. ಬ್ರಹ್ಮ, ದಕ್ಷ ಪ್ರಜಾಪತಿ, ಕಾಲ ಮತ್ತು ಸಮಸ್ತ ಜೀವಿಗಳು ಇವು ಜಗತ್ಸೃಷ್ಟಿಗೆ ಹೇತುವಾಗುವ ಭಗವಂತನ ನಾಲ್ಕು ವಿಭೂತಿಗಳು.
ಈ ನಾಮವನ್ನು ಹೇಳುವಾಗ ಓಂ ಚತುರಾತ್ಮನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಚತುರ್ವ್ಯೂಹ. ಚತುರ್ವ್ಯೂಹ ಎಂದರೆ ನಾಲ್ಕು ವ್ಯೂಹಗಳುಳ್ಳವನು. ವಿಷ್ಣುವು ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ ಮತ್ತು ಅನಿರುದ್ಧ ಎಂಬ ನಾಲ್ಕು ವ್ಯೂಹಗಳಾಗಿ, ಅಂದರೆ ಭಾಗಗಳಾಗಿ ಜಗತ್ತಿನ ಸೃಷ್ಟಿ,
ಸ್ಥಿತಿ, ನಾಶ ಮತ್ತು ರಕ್ಷಣೆಯನ್ನು ಮಾಡುತ್ತಾನೆ. ಆದ್ದರಿಂದ ಭಗವಂತನು ಚತುರ್ವ್ಯೂಹನು. ಈ ನಾಮವನ್ನು ಹೇಳುವಾಗ ಓಂ ಚತುರ್ವ್ಯೂಹಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಚತುರ್ದಂಷ್ಟ್ರಃ. ಚತುರ್ದಂಷ್ಟ್ರ ಎಂದರೆ ನಾಲ್ಕು ಕೋರೆ ಹಲ್ಲುಗಳುಳ್ಳವನು. ಭಗವಂತನು ನಾಲ್ಕು ಕೋರೆ ಹಲ್ಲುಗಳುಳ್ಳ ನೃಸಿಂಹ ರೂಪವನ್ನು ಧರಿಸಿದವನಾದ್ದರಿಂದ ಅವನಿಗೆ ಚತುರ್ದಂಷ್ಟ್ರನೆಂದು ಹೆಸರು. ಈ ನಾಮವನ್ನು ಹೇಳುವಾಗ ಓಂ ಚತುರ್ದಂಷ್ಟ್ರಾಯ ನಮಃ ಅಂತ ಹೇಳಬೇಕು. ಈ ಶ್ಲೋಕದ ಕಡೆಯ ನಾಮ 140ನೇ ನಾಮ ಚತುರ್ಭುಜ. ಚತುರ್ಭುಜ ಎಂದರೆ ನಾಲ್ಕು ಭುಜಗಳುಳ್ಳ ವೈಕುಂಠವಾಸಿ ಮಹಾವಿಷ್ಣುವು. ಆದ್ದರಿಂದ ಭಗವಂತನನ್ನು ಚತುರ್ಭುಜ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಚತುರ್ಭುಜಾಯ ನಮಃ ಅಂತ ಹೇಳಬೇಕು. ಶ್ಲೋಕ 16.
ಭ್ರಾಜಿಷ್ಣುರ್ಭೋಜನಂ ಭೋಕ್ತಾ ಸಹಿಷ್ಣುರ್ಜಗದಾಜಿಜಃ ಅನಘೋ ವಿಜಯೋ ಜೇತಾ ವಿಶ್ವಯೋನಿಃ ಪುನರ್ವಸುಃ.
ಈ ಶ್ಲೋಕದಲ್ಲಿ ಭಗವಂತನ 10 ನಾಮಗಳಿವೆ. ಅವು ಯಾವುವೆಂದರೆ:
ಓಂ ಭ್ರಾಜಿಷ್ಣವೇ ನಮಃ, ಓಂ ಭೋಜನಾಯ ನಮಃ, ಓಂ ಭೋಕ್ತ್ರೇ ನಮಃ, ಓಂ ಸಹಿಷ್ಣವೇ ನಮಃ, ಓಂ ಜಗದಾದಿಜಾಯ ನಮಃ, ಓಂ ಅನಘಾಯ ನಮಃ, ಓಂ ವಿಜಯಾಯ ನಮಃ, ಓಂ ಜೇತ್ರೇ ನಮಃ, ಓಂ ವಿಶ್ವಯೋನಯೇ ನಮಃ, ಓಂ ಪುನರ್ವಸವೇ ನಮಃ.
ಇವಾಗ ಈ ನಾಮಗಳ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. 141ನೆಯ ನಾಮ ಭ್ರಾಜಿಷ್ಣುಃ. ಪ್ರಕಾಶಮಯವಾದ ಸ್ವರೂಪವುಳ್ಳವನಾದ್ದರಿಂದ ಭಗವಂತನು ಭ್ರಾಜಿಷ್ಣುಃ. ಈ ನಾಮವನ್ನು ಹೇಳುವಾಗ
ಓಂ ಭ್ರಾಜಿಷ್ಣವೇ ನಮಃ
ಅಂತ ಹೇಳಬೇಕು. ಮುಂದಿನ ನಾಮ ಭೋಜನಂ. ಭೋಜನಂ ಎಂದರೆ ಜ್ಞಾನಿಗಳು ಅನುಭವಿಸಲು ಯೋಗ್ಯವಾದ ಅಮೃತ ಸ್ವರೂಪನು ಅಥವಾ ಪ್ರಕೃತಿ ರೂಪನು. ಈ ನಾಮವನ್ನು ಹೇಳುವಾಗ ಓಂ ಭೋಜನಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಭೋಕ್ತ. ಪುರುಷ ರೂಪದಿಂದ ಪ್ರಕೃತಿಯನ್ನು ಭೋಗಿಸುವವನು ಎಂದು ಅರ್ಥ. ಈ ನಾಮವನ್ನು ಹೇಳುವಾಗ
ಓಂ ಭೋಕ್ತ್ರೇ ನಮಃ
ಅಂತ ಹೇಳಬೇಕು. ಮುಂದಿನ ನಾಮ ಸಹಿಷ್ಣುಹು. ಸಹಿಷ್ಣುಹು ಎಂದರೆ ಹಿರಣ್ಯಾಕ್ಷ ಮೊದಲಾದವರನ್ನು ಸೋಲಿಸಿದವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸಹಿಷ್ಣವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಜಗದಾದಿಜಃ ಜಗತ್ತಿನ ಆದಿಯಲ್ಲಿ ಹಿರಣ್ಯಗರ್ಭ ರೂಪದಿಂದ ಸ್ವತಃ ಉತ್ಪತ್ತಿಯಾಗುವವನು. ಆದುದರಿಂದ ಭಗವಂತನು ಜಗದಾದಿಜನು. ಈ ನಾಮವನ್ನು ಹೇಳುವಾಗ ಓಂ ಜಗದಾದಿಜಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅನಘಃ. ಅನಘ ಎಂದರೆ ಪಾಪರಹಿತನು. ಈ ನಾಮವನ್ನು ಹೇಳುವಾಗ ಓಂ ಅನಘಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಜಯಃ. ವಿಜಯ ಎಂದರೆ ಜ್ಞಾನ, ವೈರಾಗ್ಯ ಮತ್ತು ಐಶ್ವರ್ಯ ಮೊದಲಾದ ಗುಣಗಳಲ್ಲಿ ಎಲ್ಲರಿಂದ ಶ್ರೇಷ್ಠನಾದವನು. ಈ ನಾಮವನ್ನು ಹೇಳುವಾಗ ಓಂ ವಿಜಯಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಜೇತ ಅಂದರೆ ಸ್ವಭಾವದಿಂದ ಸಮಸ್ತ ಜೀವಿಗಳನ್ನು ಗೆಲ್ಲುವವನಾದ್ದರಿಂದ ಭಗವಂತನನ್ನು ಜೇತ ಎಂದು ಸಹ ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಜೇತ್ರೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಶ್ವಯೋನಿಹಿ. ವಿಶ್ವಯೋನಿ ಎಂದರೆ ಪ್ರಕೃತಿ ಸ್ವರೂಪನಾಗಿರುವವನು. ಈ ನಾಮವನ್ನು ಹೇಳುವಾಗ ಓಂ ವಿಶ್ವಯೋನಯೇ ನಮಃ ಅಂತ ಹೇಳಬೇಕು. ಈ ಶ್ಲೋಕದ ಕಡೆಯ ನಾಮ 150ನೆಯ ನಾಮ ಪುನರ್ವಸುಹು. ಪುನಃ ಪುನಃ ಶರೀರಗಳಲ್ಲಿ ಆತ್ಮರೂಪದಿಂದ ವಾಸಿಸುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಪುನರ್ವಸವೇ ನಮಃ ಅಂತ ಹೇಳಬೇಕು. ಶ್ಲೋಕ 17. ಉಪೇಂದ್ರೋ ವಾಮನಃ ಪ್ರಾಂಶುರಮೋಘಃ ಶುಚಿರೂರ್ಜಿತಃ ಅತೀಂದ್ರಃ ಸಂಗ್ರಹಃ ಸಗ್ರೋ ಧೃತಾತ್ಮಾ ನಿಯಮೋ ಯಮಃ. ಈ ಶ್ಲೋಕದಲ್ಲಿ ಭಗವಂತನ 12 ನಾಮಗಳಿವೆ. ಅವು ಯಾವುವೆಂದರೆ ಓಂ ಉಪೇಂದ್ರಾಯ ನಮಃ, ಓಂ ವಾಮನಾಯ ನಮಃ, ಓಂ ಪ್ರಾಂಶವೇ ನಮಃ, ಓಂ ಅಮೋಘಾಯ ನಮಃ, ಓಂ ಶುಚಯೇ ನಮಃ, ಓಂ ಊರ್ಜಿತಾಯ ನಮಃ, ಓಂ ಅತೀಂದ್ರಾಯ ನಮಃ, ಓಂ ಸಂಗ್ರಹಾಯ ನಮಃ, ಓಂ ಸರ್ಗಾಯ ನಮಃ, ಓಂ ಧೃತಾತ್ಮನೇ ನಮಃ, ಓಂ ನಿಯಮಾಯ ನಮಃ, ಓಂ ಯಮಾಯ ನಮಃ. ಇವಾಗ ಈ ನಾಮಗಳ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. 151ನೆಯ ನಾಮ ಉಪೇಂದ್ರ. ಉಪೇಂದ್ರ ಎಂದರೆ ಇಂದ್ರನಿಗೆ ತಮ್ಮನಾಗಿ ಇರುವವನು. ವಾಮನನ ಅವತಾರದಲ್ಲಿ ಅದಿತಿಯ ಮಗನಾಗಿ ಇಂದ್ರನಿಗೆ ತಮ್ಮನಾದ್ದರಿಂದ ಭಗವಂತನು ಉಪೇಂದ್ರನು. ಈ ನಾಮವನ್ನು ಹೇಳುವಾಗ ಓಂ ಉಪೇಂದ್ರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಾಮನಃ.
ವಾಮನ ರೂಪದಿಂದ ಅವತರಿಸುವವನಾದ್ದರಿಂದ ಭಗವಂತನು ವಾಮನನು. ಈ ನಾಮವನ್ನು ಹೇಳುವಾಗ ಓಂ ವಾಮನಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರಾಂಶುಹು. ಮೂರು ಲೋಕಗಳನ್ನು ಮೀರಿ ತ್ರಿವಿಕ್ರಮ ರೂಪದಿಂದ ಬೆಳೆದವನಾದ್ದರಿಂದ ಭಗವಂತನು ಪ್ರಾಂಶು. ಈ ನಾಮವನ್ನು ಹೇಳುವಾಗ ಓಂ ಪ್ರಾಂಶವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅಮೋಘಃ. ಅಮೋಘಃ ಎಂದರೆ ಸಫಲ ಚೇಷ್ಟೆಯುಳ್ಳವನು ಅಥವಾ ವ್ಯರ್ಥವಾಗದ ಲೀಲೆಯುಳ್ಳವನು. ಈ ನಾಮವನ್ನು ಹೇಳುವಾಗ ಓಂ ಅಮೋಘಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಶುಚಿಹಿ. ಸ್ಮರಣೆ, ಸ್ತುತಿ ಮತ್ತು ಪೂಜೆ ಮಾಡುವವರನ್ನು ಪವಿತ್ರ ಮಾಡುವವನು. ಈ ನಾಮವನ್ನು ಹೇಳುವಾಗ ಓಂ ಶುಚಯೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಊರ್ಜಿತಃ. ಅತ್ಯಂತ ಬಲಶಾಲಿಯಾಗಿರುವವನು. ಈ ನಾಮವನ್ನು ಹೇಳುವಾಗ ಓಂ ಊರ್ಜಿತಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅತೀಂದ್ರಃ. ಅತೀಂದ್ರ ಎಂದರೆ ಸ್ವಯಂ ಸಿದ್ಧ ಜ್ಞಾನ ಐಶ್ವರ್ಯಾದಿಗಳ ಕಾರಣ ಇಂದ್ರನಿಗಿಂತಲೂ ಸಹ ಅತಿ ದೊಡ್ಡವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಅತೀಂದ್ರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸಂಗ್ರಹ. ಸಂಗ್ರಹ ಎಂದರೆ ಪ್ರಳಯದ ಸಮಯದಲ್ಲಿ ಎಲ್ಲವನ್ನೂ ತನ್ನಲ್ಲಿ ಅಡಗಿಸಿಕೊಳ್ಳುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸಂಗ್ರಹಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸರ್ಗಃ. ಸರ್ಗ ಎಂದರೆ ಸೃಷ್ಟಿಯ ಕಾರಣರೂಪನು ಎಂದು ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸರ್ಗಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಧೃತಾತ್ಮ ಅಂದರೆ ಜನ್ಮಾದಿಗಳಿಂದ ರಹಿತನಾಗಿ ಸ್ವೇಚ್ಛೆಯಿಂದ ಸ್ವರೂಪವನ್ನು ಧರಿಸುವವನು. ಈ ನಾಮವನ್ನು ಹೇಳುವಾಗ ಓಂ ಧೃತಾತ್ಮನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ನಿಯಮಃ. ನಿಯಮ ಎಂದರೆ ಪ್ರಜೆಗಳನ್ನು ತಮ್ಮ ತಮ್ಮ ಅಧಿಕಾರಗಳಲ್ಲಿ ನಿಯಮಿಸುವವನು. ಈ ನಾಮವನ್ನು ಹೇಳುವಾಗ ಓಂ ನಿಯಮಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ, ಈ ಶ್ಲೋಕದ ಕಡೆಯ ನಾಮ ಯಮಃ. ಯಮಃ ಎಂದರೆ ಅಂತಃಕರಣದಲ್ಲಿಟ್ಟುಕೊಂಡು ನಿಯಂತ್ರಿಸುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಯಮಾಯ ನಮಃ ಅಂತ ಹೇಳಬೇಕು. ಭಗವಂತನ 1000 ನಾಮಗಳಲ್ಲಿ 162 ನಾಮಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಉಳಿದ ನಾಮಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.